ಹಲೋ ಗೈಸ್, ಎಲ್ರಿಗೂ ನಮಸ್ಕಾರ. Welcome back to ಡಿಫೈರ್ ಗೇಮಿಂಗ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. Guys, RCB versus Rajasthan Royals match ನಡೆದಿತ್ತು. ಇದರಲ್ಲಿ RCB ತಂಡ ಸೋಲನ್ನ ಕಂಡಿದೆ. ಡ್ರೆಸ್ಸಿಂಗ್ ರೂಮ್ ನಲ್ಲಿ ನಮ್ಮ ಕೋಚ್ ಹೇಳಿದ್ದೇನು, ಸೋತ ನಂತರ viratkohli ಅವರು ಸೋತ ನಂತರ ಫುಲ್ ಎಮೋಷನಲ್ ಆಗಿದ್ದಾರೆ, ಬೇಜಾರು ಕೂಡ ಆಗಿದ್ದಾರೆ. RCB ಅಂದ್ರೆ ಒನ್ ಮ್ಯಾನ್ ಶೋ ಅಷ್ಟೇ ಅಲ್ಲ ಗುರು, ಆಟಗಾರರು ಎಲ್ಲ ಆಟಗಾರರು ಕೂಡ ಆಡಬೇಕು. ಹಾಗೆ ಎಲ್ಲ ಆಟಗಾರರು ಕೂಡ ಇಲ್ಲಿ ಬೇಜಾರಾಗಿದ್ದಾರೆ, ಬೇಜಾರನ್ನ ಮಾಡ್ಕೊಂಡಿದ್ದಾರೆ. ಆಡಿರೋದು ಇಲ್ಲಿ 5 ಮ್ಯಾಚಸ್, 4 ಮ್ಯಾಚಸ್ನ ಇಲ್ಲಿ ಸೋತಿದ್ದೀವಿ. ಇಲ್ಲಿ ಹ್ಯಾಟ್ರಿಕ್ ಸೋಲು ನಮಗೆ ಸಿಕ್ಕಿದೆ. ಅದರ ಪ್ರಕಾರ ಕೋಚ್ ಏನನ್ನ ಹೇಳಿದ್ದಾರೆ ನೋಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ವಿಡಿಯೋನ ನೋಡ್ತಿದ್ರೆ ಇವಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಷ್ಟು ಜನ ವಿಡಿಯೋನ ನೋಡ್ತಿದ್ರು ಕೂಡ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋತಿಲ್ಲ. ದಯವಿಟ್ಟು ಇವಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ಲೈಕ್ನ ಮಾಡಿ ಗೈಸ್. ಕೋಚ್ ಅವರು ಹೇಳಿದ್ದು ಏನಪ್ಪ ಅಂತ ಅಂದ್ರೆ, ನಾವು ಇವಾಗ ಸೋತಿದ್ದೀವಿ, ನಾವು ಕರೆಕ್ಟ್ ಆದ ಪ್ಲಾನ್ನ ಮಾಡಿದ್ವಿ, ಆದ್ರೆ ಪ್ಲಾನ್ ನಮಗೆ ಇಲ್ಲಿ ವರ್ಕೌಟ್ ಆಗಿಲ್ಲ. 12 ಓವರ್ಗೆ ನಾವು 100 ರನ್ಸ್ನ ಹೊಡೆದ್ವಿ. ಅದಾದ ನಂತರ ಯಾವುದೇ ಪ್ಲೇಯರ್ ಕೂಡ ಇಂಪ್ಯಾಕ್ಟ್ ಮಾಡೋದಕ್ಕೆ ಆಗಿಲ್ಲ. viratkohli ಅವರು ಒಂದು ಸೆಂಚುರಿನ ಹೊಡೆದ್ರು ಕೂಡ ನಾವು ಕಷ್ಟ ಪಡ್ತಾ ಇದ್ದೀವಿ ಅಂತ ಅಂದ್ರೆ ಗೆಲ್ಲೋದಕ್ಕೆ ಇದು ತುಂಬಾನೇ ಕಷ್ಟ ಆಗ್ತಿದೆ ನಮಗೆ. ನಾವು Mumbai Indians next match Mumbai Indians ವಿರುದ್ಧ ಒಂದು ಒಳ್ಳೆ ಫಾರ್ಮ್ಗೆ ಬರ್ತೀವಿ ಅಂತ ಹೇಳಿದ್ದಾರೆ. ವಿರಾಟ್ ಅವರ ಇನ್ನಿಂಗ್ಸು ಸೂಪರ್ ಆಗಿತ್ತು, ವಿರಾಟ್ಗೆ ಧನ್ಯವಾದ ಹೇಳೋಕೆ ಇಷ್ಟಪಡ್ತೀವಿ ಅಂತ ಆಂಡಿ ಫ್ಲವರ್ ಅವರು ಹೇಳಿದ್ದಾರೆ. ಇದು RCBಯ ವರ್ಸ್ಟ್ ಮ್ಯಾನೇಜ್ಮೆಂಟ್ ಎವರ್ ಅಂತ ಹೇಳ್ಬೋದು. RCB ತಂಡ ಈ ತರ ಮ್ಯಾನೇಜ್ಮೆಂಟ್ನ ಇಟ್ಕೊಂಡಿದ್ರೆ ನಮ್ಮ ಕೈಲಿ ನಂಬೋಕೆ ಆಗ್ತಿಲ್ಲ, ತಡ್ಕೊಳಕ್ಕೂ ಆಗ್ತಿಲ್ಲ. RCB ಅಭಿಮಾನಿಗಳು ತುಂಬಾ ಬೇಜಾರಾಗಿದೆ ಆಗಿದ್ದಾರೆ RCB management ವಿರುದ್ಧ. ಪ್ಲೇಯರ್ಸ್ಗಳಿಗೆ ಅವಕಾಶಗಳನ್ನ ಕೊಡ್ತಾ ಇಲ್ಲ. ಇಲ್ಲಿ ಮಹಿಪಾಲ್ ಲ್ಯಾಮ್ರೋರ್ ಅವರು ಇದ್ರು, ವೈಶಾಖ್ ವಿಜಯ್ ಕುಮಾರ್ ಅವರು ಇದ್ರು, ನಮ್ಮ ಕನ್ನಡಿಗ. ಅವರಿಗೆ ಅವಕಾಶ ಕೊಟ್ಟಿದ್ರೆ RCB ತಂಡ ಗೆಲ್ಬೋದಿತ್ತು. ನಮ್ಮ RCB ತಂಡ ಇವಾಗ ಸೋತೋಗಿದ್ದಾರೆ. ನಾನು ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಗೈಸ್. ಯಾರೆಲ್ಲ RCB ಅಭಿಮಾನಿಗಳು ಇದ್ದೀರಾ ಇವಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ಲೈಕ್ನ ಮಾಡಿ ಗೈಸ್.